ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಕಾಲಚಕ್ರದಲ್ಲಿ ನ್ಯಾಯ ಮೇಲೇರಿದೆ, ಕಳ್ಳಕೂಟ ಕೆಳಗೆ ಉರುಳಿ ಮಣ್ಣಾಗಿದೆ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ.
ಹಾಯ್ ಮಚ್ಚ.
ಮಚ್ಚ, ಎಲ್ಲ ನಿನ್ ದೇವದಾಸ?
ಇವನ್ ಕೆಟ್ಟದ್ ಮಚ್ಚ, ಬೀದ್ ಬೀದಿ ಅಲಿಯೋಕೆ ಮನೇಲಿ ಮಲ್ಗವ್ನೆ.
ಎಲ್ಲ ನನ್ ಬುಡಕ್ಕೆ ಬಂದ್ಬಿಡ್ರು.
ಮಚ್ಚ, ನಿನ್ ಬುಡಕ್ಕೆ ಬರುತ್ತೆ ಅಂತ ಗೊತ್ತು ತಾನೇ, ಸುಮ್ಮನೆ ಇರಲ್ಲ.
ಬರೀ ಮಾತಾಡೋದೇ ಆಯ್ತು, ಕಾಸು ಕೊಟ್ಟು ನಡೀರಲ್ಲ.
ಅವ್ನ್ ಕಾಸು ಕೊಡ್ತಾನೆ, ನಿಂದೇನಾ ಪ್ಲಾನು?
ಇವತ್ತು ವ್ಯಾಲೆಂಟೈನ್ಸ್ ಡೇ ಮಚ್ಚ, ಮೀಟ್ ಆಗ್ಬೇಕು, ನಡಿ ಹೋಗೋಣ.
ಸರಿ ನಡಿ.
ಕಾಸು ಕೊಡೋನ್ ಬಾರ ಜಗ್ಗಿಲೇ.
ಬರ್ರೋ ಬೇಗ ಲೇ, ಟೈಮ್ ಆಯ್ತು.
ಕಾಸು ಕೊಟ್ಬಿಟ್ಟು ಬಾರಲೇ.
ಏನೋ ಮಚ್ಚ, ಹುಡುಗಿರು ಸೂಪರ್ ಆಗವ್ರೆ.
ಹೌದು ಮಚ್ಚ.
ನಿಂಗೆ ಯಾರು ಅಕ್ಕ ತಂಗಿರಿ?
ನಂಗೂ ಅಕ್ಕ ತಂಗಿರಿದ್ದಾರೆ, ಆದ್ರೆ ನನ್ನ ತಂಗಿಗೆ ಅಕ್ಕೆ ಇಲ್ಲ.
ಸೂಪರ್ ಆಗಿ ಹೇಳ್ದೆ ಬಿಡು ಮಚ್ಚ.
ಯಾಕೆ, ಏನಾಯ್ತು?
ಗೊತ್ತಿಲ್ಲ ಅಣ್ಣ, ಡೈಲಿ ರೇಗಿಸ್ತಾ ಇದ್ದಾರೆ.
ಯಾರದು? ಓಯ್ ಬರ್ರೋ ಇಲ್ಲಿ. ಏನ್ ರ್ಯಾಗಿಂಗಾ?
ಇಲ್ಲ ಗುರು.
ಚೆನ್ನಾಗಿರೋ ಹುಡುಗಿ ರೋಡ್ನಲ್ಲಿ ಬಂದವ್ರೆ ಅಂದ್ರೆ ಬಂದ್ರ ನೋಡಿದ್ರ ಒಯ್ತಾ ಇರಬೇಕು. ಅದನ್ನ ಬಿಟ್ಟು ಕಣ್ಣು ಹೊಡೆಯೋದು, ರೇಗಿಸೋದು, ರ್ಯಾಗಿಂಗ್ ಮಾಡೋದು ಇಟ್ಕೊಂಡ್ರೆ ಕಣ್ಗುಡ್ಡೆ ಕಿತ್ತು ಕೈ ಕೊಟ್ಬಿಡ್ತೀನಿ. ಒಯ್ತಾ ಇರ್ಬೇಕು.
ತಂಗಿ ಅಂತ ಗೊತ್ತಿರಲಿಲ್ಲ ಗುರು.
ತಂಗಿ ಅಂತ ಅಷ್ಟೇ ಅಲ್ಲ, ಕರ್ನಾಟಕದ ಯಾವುದೇ ಹೆಣ್ಮಕ್ಳಾದ್ರೂ ಅಷ್ಟೇನೆ. ಹೆಣ್ಮಕ್ಳು ಬಗ್ಗೆ ಒಳ್ಳೆ ಸಂಸ್ಕಾರ ಇಟ್ಕೊಂಡು ರೋಡಲ್ಲಿ ಓಡಾಡೋದು ಕಲ್ತ್ಕೊಳ್ಳಿ. ಒಯ್ತಾರ್ ನೋಡಮ್ಮ, ಫಸ್ಟ್ ಯಾರೇ ಬಂದು ರೇಗಿಸಿದ್ರು ರೋಡಲ್ಲಿ ಎಕಡೆ ಕಿತ್ತೋಗುತ್ತೆ ಅಂತ ಬರೀ ಬಾಯಲ್ಲಿ ಹೇಳೋದಲ್ಲ, ಫಸ್ಟ್ ಹೊಡೆದ್ಬಿಟ್ಟು ಆಮೇಲೆ ಮಾತಾಡ್ತಾ ಹೋಯ್ತಾ ಇರಬೇಕು. ನಡೀರಿ.
ಕೆನ್ನೆ ಮಿಂಚಲಿ ನಾನು ಕಂಡೆ ನೂರು ರಂಗಿನ ಚಿತ್ರ.
ಮಧುರ ಮಧುರ ಈ ಕ್ಷಣ ಮೊದಲ ಮೊದಲ ನಮ್ಮ.
ಇವನೇ ನಮ್ಮ ಮಚ್ಚ ಬತ್ತವನೇ.
ಹಾಯ್ ಮಚ್ಚ. ಹಾಯ್ ಹಾಯ್ ಶರತ್ ಮಚ್ಚ, ಒಂದು ಹ್ಯಾಪಿ ನ್ಯೂಸ್ ಮಚ್ಚ.
ಏನು?
ಆ ಹುಡುಗಿನ ಪಟಾಯಿಸ್ಬಿಟ್ಟೆ ಮಚ್ಚ.
ಯಾರು?
Friend, Nandini friend. Nandini friend.
ಬೇಡ ಮಚ್ಚ, ಸರಿ ಇಲ್ಲ ಕಣ, ಹೇಳೋದು ಅರ್ಥ ಮಾಡ್ಕೋ.
ಯಾಕೆ ಸರಿ ಇಲ್ಲ ಮಚ್ಚ?
ಸರಿ ಇಲ್ಲ ಕಣ, ಅವಳು ಅರ್ಥ ಮಾಡ್ಕೋ.
ಸರಿಯಾಗೈತೆ ಬಿಡು, ನೀಗ್ ಚೆನ್ನಾಗಿರುತ್ತಾ
ಮಚ್ಚ? ಯಾರೇ ಆದ್ರೂ ಅಷ್ಟೇ, ಸರಿ ಇಲ್ಲ, ಅರ್ಥ ಮಾಡ್ಕೋ.
ಸರಿ ಇರುತ್ತೆ ಮಚ್ಚ.
ಸರಿ ಇರಲ್ಲ ಕಣ, ಹೇಳೋದು ಅರ್ಥ ಮಾಡ್ಕೋ.
ಗೊತ್ತಿದ್ದು ಗೊತ್ತಿದ್ದು ಮಾತಾಡಬೇಡ ಮಚ್ಚ, ಪದೇ ಪದೇ ಮಾತಾಡಬೇಡ. ನಿಂಗೆ ಅವಳ ಬಗ್ಗೆ ಏನು ಅಂತ ನಿನಗೆ ಗೊತ್ತು ಕಣ, ಸುಮ್ಮನೆ ಇದ್ಬಿಡು. ಅವಳ ಬಗ್ಗೆ ಮಾತಾಡಬೇಡ.
ಸರಿ ಇರಲ್ಲ ನೋಡ್ ಮಚ್ಚ, ಹಿಂಗೆ
ಏಯ್
ಫ್ರೆಂಡ್ಶಿಪ್ ಅಂದರೆ
ಮಾಡ್ತಿದ್ರೆ.
ಮಾತಾಡ್ತೀನಿ ಇವಾಗ, ಏನ ನಿನ್ಗೆ ಇವಾಗ?
ಇಷ್ಟೇನಾ?
ಏನ ಇವಾಗ?
ಯಾಕೋ
ಏಯ್ ಇಷ್ಟೇನಾ?
ಅವನಿಗೆ ಮಾತ್ರ ಚೆನ್ನಾಗಿರುತ್ತೆ, ನನಗೆ ಚೆನ್ನಾಗಿರಲ್ವಾ?
ಸರಿ ಇಲ್ಲ ಅಂತ ಹೇಳ್ತಾವ್ನು ತಾನೇ, ಅರ್ಥ ಮಾಡ್ಕೊಳ್ಳೋ.
ಹೆಂಗೋ ಇದು?
ಏಯ್ ಮಾತಾಡ ಇಲ್ಲಿ ಈ ಕಡೆ.
ಅದು ಹೆಂಗೋ ಅರ್ಥ ಮಾಡ್ಕೊಳಕೈತಿ, ನೀನು ಅರ್ಥ ಮಾಡ್ಕೊಳ್ಳೋ ಫಸ್ಟು ಲೇ.
ಏನ ಇವಾಗ ಏನಾಯ್ತು ಅಂತನಾ ಮಾತಾಡು. ಫ್ರೆಂಡ್ಶಿಪ್ ಬಗ್ಗೆ ಇಷ್ಟೇನಾ?
ಏಯ್ ಬಿಡಲೇ, ಕೈ ಬಿಡೋ.
ಓಯ್ ನಿಂತ್ಕೋ, ಆಯ್ತು ಮಾತಾಡೋ, ನಿಂತ್ಕೋ.
ಅವಳ ಬಗ್ಗೆ ಮಾತಾಡಿದ್ಮೇಲೆ ಯಾವ್ದೋ ಫ್ರೆಂಡ್ಶಿಪ್ಪು?
ಯಾಕೆ ನಿಂತ್ಕೊಳ್ಳು?
ಏಯ್ ಬಾ ಮಚ್ಚ,
ಬಾರ,
ಏಯ್ ಬಾ ಮಚ್ಚ, ಏಯ್
ಬರಲೇ,
ಬಿಟ್ಟೋಗ್ಬಿಡ ಕಣ, ಫ್ರೆಂಡ್ಶಿಪ್
ಬಿಡ, ಕೈ ಬಿಡ.
ಅದೇನಾಗುತ್ತೆ ನೋಡೋಣ, ಬರ
ಬಿಟ್ಟೋಗ್ಬೇಡ ಕಣ, ನಿಂತ್ಕೊಳ್ಳು.
ಅವನ ಬಗ್ಗೆ ಮಾತಾಡಿದ್ಮೇಲೆ ಫ್ರೆಂಡ್ಶಿಪ್ ಬೇಡ ನನಗೆ.
ಬರ ಬರ,
ಓಯ್
ಯಾವ್ದೋ ಫ್ರೆಂಡ್ಶಿಪ್, ಹೋಗಲಿ.
ಹೋಗಲೇ, ಹೋಗ ಹೋಗ ಹೋಗಲೇ, ಹೋಗ ಹೋಗ ಹೋಗಲೇ ಮಚ್ಚ, ಹೋಗ. ಫ್ರೆಂಡ್ಶಿಪ್ ಇರ್ಬೇಕು. ಏನೋ ಮಚ್ಚ, ಏನೇ ಗಲಾಟೆ ಮಾಡ್ಕೊಂಡು ಬರ್ತಾವ್ರಲ್ಲ.
ಬರ್ಲಿ ಬಿಡು ಮಚ್ಚ.
ಏಯ್ ಮಚ್ಚ ನಿಂತ್ಕೊಳ್ಳ.
ಓಯ್ ಓಯ್ ಮಚ್ಚ ಬಿಡೋ ಮಚ್ಚ, ಹೋದ್ರಲ್ಲಿ.
ಮಧುರ ಮಧುರ ಈ ಕ್ಷಣ, ಮೊದಲ ಮೊದಲ ನಮ್ಮ ಮಿಲನ.
ಮರೆಯೆ ನಾನು ಎಂದಿಗೂ ಎದಿರು ನೀನು ಬಂದ ಸುದಿನ.
ಎಲ್ಲಿಂದ ಬಂತೀಗ ನಾನು ಕಾಣೆ ಈ ಪ್ರೇಮ ಸಂಭಾಷಣೆ.
ಕವಿಯಾದೆ ನೀ ತಂದ ಸ್ಫೂರ್ತಿಯಿಂದ ನೀ ನಂಬು ನನ್ನಾಣೆ.
ಇಂತಿ ನಿನ್ನವ ನಾನು ಅಂತೂ ಕಣ್ಣ ಪ್ರೇಮದ ಪತ್ರ.
ಕೆನ್ನೆ ಮಿಂಚಲಿ ನಾನು ಕಂಡೆ ನೂರು ರಂಗಿನ ಚಿತ್ರ.
ನಿನ್ನೆ ಮೊನ್ನೆ ಬಂದಿರೋ ನನ್ನನ್ನು ನಂಬ್ಕೊಂಡು ಬರ್ತೀನಿ ಅಂತ ಇದೆಯಲ್ಲ, ನನಗೆ ನನ್ನ ಫ್ಯಾಮಿಲಿ ಮುಖ್ಯ. ನನಗೆ ಜವಾಬ್ದಾರಿ ಅನ್ನೋ ಜಾಸ್ತಿ ಇದೆ. ನಾನು ನನ್ನ ಕಾಲ ಮೇಲೆ ಸರಿಯಾಗಿ ನಿಂತಿಲ್ಲ. ನಿನ್ನ ದೂರ ಕರ್ಕೊಂಡೋಗಿ ಎಲ್ಲಿ ಅಂತ ಏನು ಮಾಡಲಿ ಹೇಳು?
ನಿನಗಿಂತ ನಿನಗೆ ಫ್ಯಾಮಿಲಿಗಳೇ ಮುಖ್ಯ ಆಗೋದ್ರಲ್ವಾ? ಹಂಗಂದ್ರೆ ನಾನು ಫ್ಯಾಮಿಲಿ ಬಿಟ್ಟು ಬರ್ತಾ ಇರೋದು ನಿನಗೆ ಮುಖ್ಯ ಇಲ್ಲ ಅಲ್ಲ?
ಪುಟ ನಿಂತ್ಕೊಳ್ಳೋ, ನನ್ನ ಮಾತು ಕೇಳು.
ಇಲ್ಲ, ಬೇಡ.
ಪರಿತಪಿಸುವ ಕಣ್ಗಳಲ್ಲಿ, ಬಣ್ಣದ ಕನಸುಗಳಲ್ಲಿ, ಬರೆಯದ ಕಥೆಯಲ್ಲಿ ವ್ಯಥೆಯೇ ಉಳಿದಿದೆ ಇಲ್ಲಿ. ಜೊತೆಗೂಡಿ ಕಳೆದು ಹೋದ ದಾರಿಗಳಲ್ಲಿ ಒಂಟಿ ಪಯಣಿಗನ. ಆಲಿಂಗನ ಬಯಸಿದ ಈ ಯೌವನ ಹೆಣೆ ಹಾಕಿತು ಪ್ರೀತಿಗೆ ಕಾರಣ. ಪ್ರೇಮಿಯ ಸಾಂತ್ವನ, ಮನಸ್ಸಿಗೆ ಚುಂಬನ, ಅವಳೇ ಹೋದ ಮೇಲೆ ಬರುಡಾಯಿತು ಜೀವನ.
ಆಡಿದ ಮಾತುಗಳಲ್ಲಿ, ಮಾಡಿದ ಆಣೆಗಳಲ್ಲಿ, ಇಬ್ಬರೇ ಜೊತೆ ಕುಳಿತು ಜಗವ ಮರೆತ ಕ್ಷಣಗಳು ಎಲ್ಲಿ? ಜೊತೆಗೂಡಿ ಕಳೆದು ಹೋದ ದಾರಿಗಳಲ್ಲಿ ಒಂಟಿ ಪಯಣಿಗನ. ಖಿನ್ನತೆಯಿಂದ ಕರಗಿದೆ ಈ ಪ್ರಾಣವು, ಬರಿ ಚಿಂತೆಯಲ್ಲಿಯೇ ಮುಳುಗಿದೆ ಈ ಆತ್ಮವು. ಮತಿಯ ಭ್ರಮೆಯಿಂದ ಮರುಳಾದೆ ಮೋಹದಿಂದ, ಮರೆಯಲಿ ಮರುಗಿದೆ ಇಂದು ಪ್ರೇಯಸಿಯ ನೆನಪಿನಿಂದ.
ಮಗ ಯಾಕೋ ಹಿಂಗೆ ಕುಂತಿದ್ಯಾ, ಏನಾಯ್ತು?
ಮಚ, ನೀನಾರು ಬಂದಲ್ಲ, ಬಾ ಕೂತ್ಕೋ.
ಏನು ಮಗ ಡ್ರಿಂಕ್ಸ್ ಮಾಡಿದ್ಯಾ? ನೀನು ಯಾವತ್ತು ಡ್ರಿಂಕ್ಸ್ ಮಾಡಿರ್ದೆ ನೋಡಿರೋದಲ್ಲ, ಯಾಕೋ ಏನಾಯ್ತು?
ಮಚ, ನಮಗೆ ಕಷ್ಟ ಅಂತ ಬಂದಾಗ ಕೈ ಹಿಡಿಯೋದು ಇದೊಂದೇ ಮಚ.
ಏನಾಯ್ತೋ ಯಾಕೋ ಹೇಳ.
ಮಚ, ಇದಿದೆಯಲ್ಲ, ಹಾಂ, ನಾನು ಲೈಫಲ್ಲಿ ತುಂಬ ಹ್ಯಾಪಿಯಾಗಿದ್ದೆ. ಆ ದೇವ್ರಿಗೂ ನನ್ನ ಕಷ್ಟ ಆಗಲಿಲ್ಲ. ನಾನು ಹುಡ್ಗಿನ ಕಿತ್ಕೊಂಡ, ಪ್ರಾಣ ಪ್ರಾಣ ಕೊಡೋ ಸ್ನೇಹಿತನ ದೂರ ಮಾಡ್ದ. ಮಚ, ನನಗೆ ನಮ್ಮ ಹುಡ್ಗಿ ಹೋಗಿದ್ದೇನು ಬೇಜಾರಿಲ್ಲ, ಪ್ರಾಣಕ್ಕೆ ಪ್ರಾಣ ಕೊಡೋ ಫ್ರೆಂಡ್ಸ್ ದೂರ ಮಾಡಿಕೊಂಡೆ. ಈಗ ಫ್ರೆಂಡ್ಸೂ ಇಲ್ಲ, ಹುಡುಗಿನೂ ಇಲ್ಲ.
ಯಾಕೋ ಮಗ ಹಂಗಂತೀಯಾ? ಹಾಂ, ಎಲ್ಲ ಟೈಮ್ ಮಗ, ಟೈಮು.
ಯಾವುದೋ ಟೈಮು, ಈ ಟೈಮು ಅನ್ನೋದೆಲ್ಲ ಮಿಂಚಿನ ಥರ ಯಾವಾಗಲೋ ಬಂದೋಗೋ ಮಿಂಚು ದೊಡ್ಡ ಕಷ್ಟನೇ ಕೊಡುತ್ತೆ ಮಚ್ಚ.
ಹುಡುಗಿರು
ಹುಡುಗಿರು ಹುಡುಗಿರು ರೋಡ್ ಮೇಲಿರೋ ಟಾರ್ ಇದ್ದಂಗೆ ಮಚ್ಚ.
ಯಾರೋ ಮಗ ಹೊಸ ಕ್ಯಾಂಡಿಡೇಟು?
ನನ್ನ ದೇವದಾಸ ಮಚ್ಚ. 2006ರಿಂದನೂ ಇದನ್ನ ನಮ್ಮ ಜೊತೆಲೇ ಅವನೇ. ನನ್ನ ಜೊತೆಲಿ ಜಗಳ ಆಡ್ದಿರೋದೊಂದು ಒಂದು ಒಂದು ನೀನು, ಒಂದು ನನ್ನ ದೇವದಾಸ ಮಚ್ಚ.
ಏನೇ ಆದರೂ ಮಚ್ಚ, ಇದು ನಿನಗೆ ಒಳ್ಳೆ ಕಾಂಬಿನೇಷನ್. ಸರಿ ನಡಿ ಹೋಗೋಣ.
ತಗೋ ಮಚ್ಚ, ಎಣ್ಣೆ ತಗೊಳ್ಳೋ.
ಆಹಾ ಏನೋ ಮಗ, ಸರಿ ನಡಿ ಹೋಗೋಣ ನಡಿ. ಮತ್ತೆ ಇನ್ನೇನು?
ಮತ್ತಿನ್ನೇನಿಲ್ಲ ಮಚ್ಚ, ಈ ಪ್ರಪಂಚಕ್ಕೆಲ್ಲ ಹೇಳೋದು ಒಂದೇ ಒಂದು, ಈ ಹುಡುಗಿರಿಂದೆ ಬೀದಿ ಬೀದಿ ಅಲಿಯೋ ಬದಲು ನಮ್ಮನ್ನು ಎತ್ತು ಒತ್ತು ಸಾಕಿ ತಂದೆ ತಾಯಿನ ಅವ್ರ ಕಣ್ಣಲ್ಲಿ ಒಂದೇ ಒಂದು ಹನಿ ನೀರು ಬರದೇ ಇರೋ ಥರ ನೋಡ್ಕೊಂಡು ಅವ್ರು ತೋರಿಸಿದ ಹುಡುಗಿನ ಮದುವೆ ಮಾಡಿಕೊಂಡು ಲೈಫಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಂಡ್ರೆ ಇದ್ರೆ ಲೈಫು ಸೂಪರಾಗಿರುತ್ತೆ ಮಚ್ಚ.
ಇಲ್ಲ ಅಂದರೆ ಏನಾಗುತ್ತೆ ಮಚ್ಚ?
ಇಲ್ಲ ಅಂದರೆ ನಂತರ ದೇವದಾಸ ಆಗುತ್ತೆ ಮಚ್ಚ.
ಏಯ್, ಎಲ್ಲರೂ ಕೇಳಿ, ನಿಮ್ಮ ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅದಕ್ಕಿಂತ ದೊಡ್ಡ ಲೈಫ್ ಇಲ್ಲ. ಹುಡುಗಿ ಹಿಂದೆ ಬಿದ್ದು ಅಲಿಯಕ್ಕೆ ಹೋಗಬೇಡಿ. ಒಂದು ಒಳ್ಳೆ ಮಾತು ಹೇಳಿದ್ರೆ ಕೇಳಬೇಕು. ನೋಡ್ರಿ, ಇವನ್ನ ನೋಡಿ ಕಲ್ತ್ಕೊಳ್ಳಿ. ಅಪ್ಪ ಅಮ್ಮನ ಸುಖವಾಗಿ ನೋಡಿಕೊಂಡ್ರೆ ಜೀವನ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ಹುಡುಗಿರಿಂದ ಅಲಿಯೋಕ್ಕೆ, ಪ್ರೀತಿ ಅಲಿಯೋಕ್ಕೆ ಹೋದರೆ ನೀವು ಇವನ್ ಥರ ಆಗೋಗ್ತೀರ. ಪ್ರೀತಿಗಿಂತ ಅಪ್ಪ ಅಮ್ಮ ಮುಖ್ಯ,
ಅಪ್ಪ ಅಮ್ಮ ಮುಖ್ಯ,
ಫ್ಯಾಮಿಲಿ ಮುಖ್ಯ, ಅವ್ರಿಗಿಂತ ಇದೆಲ್ಲ ಏನೂ ಅಲ್ಲ.
ಏ, ಹಿಡ್ಕೊ ಹಿಡ್ಕೊ ಹಿಡ್ಕೊಳ್ಳ ಮಚ್ಚಲೇ.
ಬಾರ, ಹುಡುಗಿ ಸಮಸ್ಯೆ ಬೇಡ, ಹೋಗನ್ ಬರಲೇ.
ನಿಮ್ಮಿಂದ ನಮ್ಮ ಫ್ರೆಂಡ್ಶಿಪ್ಪೇ ಹಾಳಾಗೋಯ್ತಲ್ಲೇ.
ನಿಂತ್ಕೊಳ್ಳು ಕಿಲಾಡಿ.
ನಾನು ಹೇಳಿದ್ನ ನಿಮ್ಗೆ ಅವನು ನನ್ನ ಹಿಂದೆ ಬಾ ಅಂತ.
ಏಯ್, ನೀನ್ ಹೆಣ್ಣಲ್ಲ ಕಣೆ, ನೀನು ಎಮ್ಮಾರಿ ನೀನು.
ಥೂ, ನಿನ್ ಜನ್ಮಕ್ಕೆ ಹುಡುಗರಿ ಬುದ್ಧಿ ತೋರ್ಸ್ಬಿಡ್ತೀರಲ್ಲ.
ಹೋಯ್, ಯಾರೋ ನೀವೆಲ್ಲ? ನಾವ್ಯಾರು ಅಂತ ಗೊತ್ತಾ? ಒಂದ್ ನಿಮಿಷ ಇರೋ, ತೋರಿಸ್ತೀವಿ.
ಇಲ್ಲ ಮಚ್ಚ. ಓಯ್, ಏನು ಏನೋ ನಿಂದು?
ಇರೋ ಮಗ,
ಯಾರೋ ಎಳ್ಕೊ ಬಂದಿದ್ದವನ್ನ, ಯಾರೋ ಅವನ್ನ ಮುಟ್ಟಿದ್ದು, ಯಾರೋ ಮುಟ್ಟಿದ್ಯಾರೋ ಹೇಳು.
ಯಾರೋ?
ಯಾರೋ ಮುಟ್ಟಿದ್ದು? ನಿಮಿಷ ನಿಂತ್ಕೋ. ಪ್ರೀತಿ ಬೆಲೆ ಏನು ಅಂತ ಗೊತ್ತಾ ನಿಂಗೆ? ನಿಂತ್ಕೋ ಹೇಳ್ತೀನಿ. ಇವಳು ಅವನ್ನ ಲವ್ ಮಾಡ್ತಾ ಇದ್ದಾಳೆ ಅಂತ ತಾಕ ಬಂದೆ ಅಲ್ವಾ? ಇವನು ಅವಳನ್ನ ಲವ್ ಮಾಡ್ತಾನೆ ಅಂತ ತಾಕ ಬಂದೆ ಅಲ್ವಾ? ಎಲ್ಲ ಅವನು
ಎಲ್ಲೋ ಮಚ್ಚ ಅವನು
ಎಲ್ಲ ಅಪ್ಸ್ಟ್ಯಾಂಡಿಂಗ್ ಆಗ್ಬಿಟ್ಟನು.
ಫ್ರೆಂಡ್ಸ್ ಕಷ್ಟಕ್ಕೆ ಫ್ರೆಂಡ್ಸೇ ಆಗೋದು, ಸರಿನಾ? ಬೇರೆ ಯಾರು ಆಗಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ಯಾರೇ ಹೇಳಿದ್ರು ಅಂತ ಎತ್ತಾಕೊಂಬರೋದಲ್ಲ, ಸರಿನಾ? ಸರಿ ಹೊಳ್ರಿ.
ಯಾವಳೋ ಒಬ್ಳು ಬಂದ್ಲು ಅಂತ ಫ್ರೆಂಡ್ಸ್ನೆಲ್ಲ ಎದುರಾಕೊಂಡು ಜಗಳ ಮಾಡ್ಕೊಂಡ್ವಲ್ಲ, ಅದಲ್ಲ ಪ್ರೀತಿ.
ಪ್ರೀತಿ ಅಂದರೆ ನಮ್ಮ ತಾಯಿ ಒಂದು ಮುತ್ತನಿಟ್ಟು ಲಕ್ಷಕ್ಕೆ ಒಬ್ಬ ಅಂತಾರಲ್ಲ, ಅದು ಕಣೋ ಪ್ರೀತಿ. ನಿನಗೇನಾಗೊತ್ತು ಪ್ರೀತಿ ಮಹತ್ವ?
ಅಕ್ಕನು ತಂಗಿನೂ ರಾಖಿ ಕಟ್ಟಕ್ಕೆ ಅಂತ ಅಣ್ಣ ಬರೋದಾರ್ನ ಕಾಯ್ಕೊಂಡು ಕೂತಿರ್ತಾರಲ್ಲ, ಅದು ಕಣ ಪ್ರೀತಿ.
ನಾವು ಟೆನ್ಷನಲ್ಲಿದ್ದಾಗ ಮನೆಗೆ ಹೋದಾಗ ಅಣ್ಣನೋ ತಮ್ಮನೋ ಯಾಕೆ ಟೆನ್ಷನಲ್ಲಿದ್ಯಾ ಅಂತ ಕೇಳ್ತಾರಲ್ಲ, ಅದು ಕಣೋ ಪ್ರೀತಿ.
ಅಲ್ಲ ಕಣೋ, ಇಷ್ಟೆಲ್ಲ ಮಾಡಿದ್ರು ನಿನ್ಗೋಸ್ಕರ ಇಲ್ಲಿ ಬಂದು ನಿಂತಿದೀವಲ್ಲ, ಇದು ಕಣೋ ಪ್ರೀತಿ.
ಪ್ರೀತಿ ಅಂದರೆ ಬರೀ ಪ್ರೇಮಿಗಳ ನಡುವೆ ಇರೋಂಥದ್ದಲ್ಲ ಕಣೋ. ಬರೀ ಹುಡುಗಿ ಜೊತೆ ಸಿನಿಮಾ ಸುತ್ತೋದು, ಪಾರ್ಕ್ ಸುತ್ತೋದು ಅದಲ್ಲ ಕಣೋ ಪ್ರೀತಿ. ನಿಜವಾದ ಪ್ರೀತಿ ಅಂದರೆ ಕಾಳಜಿ ಕಣೋ.
ಮಚ್ಚ, ನೀವು ಹೇಳಿದೆಲ್ಲ ನಿಜ ಮಚ್ಚ. ನಮ್ಮ ಬರೀ ಹುಡುಗಿನೇ ಜೀವನ ಅನ್ಕೊಂಡಿದ್ದೆ, ಆದರೆ ಅದು ಜೀವನ ಅಲ್ಲ, ಅದು ಬಿಟ್ಟು ಬೇರೆ ಏನೋ ಇದೆ. ಎಲ್ಲ ಚೆನ್ನಾಗಿ ಹೇಳಿದ್ರಿ ಮಚ್ಚ, ಸಾರಿ.
ಯಾರೇನೇ ಮಾಡಿದ್ರು ಮನ್ಸ್ಕಚ್ಕೊಳ್ದಲ್ಲ ಯಾವಾಗಲೂ ಜೊತೆಲಿರ್ತೀವಲ್ಲ, ನಮ್ ಪ್ರೀತಿ.
ಇದು ಪ್ರೀತಿ.